ಎಲ್ರಿಗೂ ನಮಸ್ಕಾರ. Belthangady ತಾಲೂಕು ಗೌಡರಯಾನೆ ಒಕ್ಕಲಿಗರ ಸೇವಾ ಸಂಘ ಮತ್ತು ವಾಣಿ ವಿದ್ಯಾಸಂಸ್ಥೆಗಳ ನೂತನ ಕಟ್ಟಡ ಹಾಗೂ ನೂತನ ಸಭಾಭವನದ ಲೋಕಾರ್ಪಣಾ ಕಾರ್ಯಕ್ರಮ ತಾರೀಕು ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಆದಿತ್ಯವಾರ ನಡೀಲಿಕ್ಕಿದೆ. ಈ ಸಂಬಂಧ ತಮ್ಮನ್ನು ಈ ಪತ್ರಿಕಾಗೋಷ್ಠಿಗೆ ಕರೆದಿದ್ದೇವೆ. ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. Belthangady ತಾಲೂಕಿನ ವಿಶೇಷವಾಗಿ ಕುದುರೆಮುಖ, charmadi, ಶಿರಾಡಿ ಘಾಟ್ ಈ ತಪ್ಪಲಿನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ವಾಸ್ತವ್ಯವಿದ್ದು ಕೃಷಿ ಚಟುವಟಿಕೆಯನ್ನೇ ನಂಬಿಕೊಂಡಿರುವಂತಹ ಮಧ್ಯಮ ವರ್ಗ ಹಾಗೂ ಕೆಳ ಮಧ್ಯಮ ವರ್ಗದ ಜನರೇ ಹೆಚ್ಚಾಗಿ ಇರುವಂಥ ನಮ್ಮ ಈ ಒಂದು ಸಮಾಜ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಿದ್ದ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಯಲ್ಲಿ ಪ್ರಾರಂಭದಲ್ಲಿ ನಮ್ಮ ಒಂದು ಸಮುದಾಯವನ್ನು ಮುಖ್ಯವಾಹಿನಿಗೆ ತರುವ ಉದ್ದೇಶದಿಂದ ಒಂದು ಸಂಘಟನೆಯನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ಊರಿನ ಹಿರಿಯರು, ಪ್ರಜ್ಞಾವಂತ ಯುವಕರು ಸೇರಿ ನಿರ್ಧಾರ ಮಾಡಿ ಚಿಂತಿಸಿ ಸಾವಿರದ ಒಂಬೈನೂರ ಎಂಬತ್ತ್ಮೂರನೇ ಇಸ್ವಿಯಲ್ಲಿ ಅಧಿಕೃತವಾಗಿ ನೋಂದಣಿಗೊಂಡು ಈ ನಮ್ಮ ಸಂಘ ಪ್ರಾರಂಭ ಆಯಿತು. ಅಂದಿನಿಂದ ನಮ್ಮ ಎಲ್ಲ ಗ್ರಾಮಗಳಿಗೆ ಭೇಟಿ ಕೊಟ್ಟು ನಮ್ಮ ಸಮುದಾಯ ಎಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿದೆಯೋ ಅಲ್ಲೆಲ್ಲ ನಮ್ಮ ಸಂಘದ ಸದಸ್ಯರಿಗೆ, ನಮ್ಮ ಸಮುದಾಯದ ಜನರಿಗೆ ವಿದ್ಯೆಗೆ ಹೆಚ್ಚು ಒತ್ತು ಕೊಡುವ ಹಾಗೆ, ಹಾಗೆಯೇ ದುಶ್ಚಟಗಳಿಂದ ದೂರ ಇರುವ ಹಾಗೆ ಪ್ರೇರೇಪಿಸುವ ದೃಷ್ಟಿಯಿಂದ ಎಲ್ಲ ಗ್ರಾಮ ಸಮಿತಿಗಳನ್ನು ಮಾಡಿ ಈ ಸಂಘಟನೆಯನ್ನು ನಡೆಸ್ತಾ ಬಂದಿದ್ದೇವೆ. ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಯಲ್ಲಿ ನಮ್ಮ ಸಮಾಜ ವಿಶೇಷವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಿದೆ ಅಂತ ಹೇಳುವ ದೃಷ್ಟಿಯಿಂದ ನಾವು ಇಡೀ ಸಮಾಜಕ್ಕೆ ಒಂದು ಉತ್ತಮವಾದ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ಕೊಡುವಂತಹ ಒಂದು ವಿದ್ಯಾಸಂಸ್ಥೆಯನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ಇದೇ ನಿವೇಶನದಲ್ಲಿ ಪ್ರಾರಂಭ ಮಾಡಿದ್ದೇವೆ. ಅದು ಇಂದು ಹಂತ ಹಂತವಾಗಿ ಬೆಳೆದು ಇಡೀ ರಾಜ್ಯದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಇವತ್ತು ಒಂದು ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾಗಿ ಬೆಳೆದಿದೆ. ತಮಗೆಲ್ಲ ಗೊತ್ತಿದ್ದ ಹಾಗೆ ಇವತ್ತು ಅನೇಕ ವರ್ಷಗಳಿಂದ ನಮ್ಮ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಶೇಕಡ ನೂರು ಫಲಿತಾಂಶವನ್ನು ತರ್ತಾ ಇದ್ದಾರೆ. ಇದೆಲ್ಲ ನಮಗೆ ಹೆಮ್ಮೆಯ ವಿಚಾರ. ಇನ್ನೊಂದು, ಸಾವಿರದ ಎರಡು ಸಾವಿರದ ನಾ ಮೂರು ನಾಲ್ಕನೇ ವರ್ಷದಲ್ಲಿ ಪಿ ಯು ಸಿ ತರಗತಿಗಳನ್ನು ಪ್ರಾರಂಭ ಮಾಡಿದ್ದೇವೆ. ಇದಕ್ಕೆ ಮುಖ್ಯ ಪ್ರೇರಣೆಯಾಗಿ ಕುರುಂಜಿ ವೆಂಕಟರಮಣಗೌಡರು ನಮಗೆ ಯಾವಾಗಲೂ ನಮ್ಮ ಸ್ಮರಣೆಯಲ್ಲಿರ್ತಾರೆ. ಹಾಗೆಯೇ ಇಲ್ಲಿ ಒಂದು ನಿವೇಶನ ಖರೀದಿ ಸಂದರ್ಭದಲ್ಲಿ ನಮಗೆ ಸಹಕಾರವನ್ನು ಕೊಟ್ಟಂಥ ಕೈಕುರೆ ರಾಮಣ್ಣಗೌಡರು ಅನ್ನು ಕೂಡ ನಾವು ಸದಾ ಸ್ಮರಿಸ್ತೇವೆ. ಎರಡು ಸಾವಿರದ ನಾಲ್ಕನೇ ಇಸ್ವಿ ಎರಡು ಮೂರು ನಾಲ್ಕನೇ ಇಸ್ವಿಯಿಂದ ನಿರಂತರವಾಗಿ ನಮ್ಮ ಈ ವಿದ್ಯಾಸಂಸ್ಥೆ ಅಭಿವೃದ್ಧಿ ಹೊಂದುತ್ತಾ ಇವತ್ತು ಎಲ್ ಕೆ ಜಿಯಿಂದ ಪಿ ಯು ಸಿವರೆಗೆ ಸುಮಾರು ಎರಡು ಸಾವಿರದ ನಾಲ್ನೂರು ವಿದ್ಯಾರ್ಥಿಗಳು ಇಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ತ ನಾನೀಗಲೇ ಈಗಾಗಲೇ ಹೇಳಿದ ಹಾಗೆ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ಕಡಿಮೆ ಶುಲ್ಕದಲ್ಲಿ ಕೊಡ್ತಾ ಇದ್ದೇವೆ. ಹಾಗೆಯೇ ಅನೇಕ ಅತ್ಯಂತ ಹೆಚ್ಚು ಮಂದಿ ಹೆಚ್ಚು ವಿದ್ಯಾರ್ಥಿಗಳು ವಿಶಿಷ್ಟ ತರಗತಿಯಲ್ಲಿ ಪಾಸಾಗ್ತಾ ಇದ್ದಾರೆ. ಇನ್ನು ಮತ್ತು ಪ್ರಥಮ ಶ್ರೇಣಿಯಲ್ಲಿ ಪಾಸಾಗ್ತಾ ಇದ್ದಾರೆ. ಇದು ನಾವು ನಮ್ಮ ಸಂಘದ ಒಂದು ಜಾತಿ ಸಂಘಟನೆ ಆದರೂ ಕೂಡ ಒಟ್ಟು ಸಮಾಜಕ್ಕೆ ನಾವು ಕೊಟ್ಟಂತಹ, ನಮ್ಮ ಸಂಘ ಕೊಟ್ಟಂತಹ ಒಂದು ಕೊಡುಗೆ ಅಂತ ನಾವು ಭಾವಿಸ್ತೇವೆ. ಹೆಮ್ಮೆಯಿಂದ ಇದನ್ನು ಹೇಳಿಕೊಳ್ತಾ ಇದ್ದೇವೆ. ಇನ್ನು ಈ ಒಂದು ವಿದ್ಯಾಸಂಸ್ಥೆಗೆ ಮೂಲಸೌಕರ್ಯಗಳ ಅಭಿವೃದ್ಧಿಗೋಸ್ಕರ ಕಳೆದ ವರ್ಷ ಕಳೆದ ಎರಡು ವರ್ಷಗಳ ಹಿಂದೆ ಒಂದು ಕಟ್ಟಡ ಹಾಗೂ ಸಭಾಭವನ, ವಿಸ್ತೃತವಾದ ಕಟ್ಟಡ ಹಾಗೂ ಸಭಾಭವನವನ್ನು ಕಟ್ಟುವ ಒಂದು ಪ್ರಯತ್ನ ಮಾಡಿದ್ದೇವೆ. ಈಗ ಅದರಲ್ಲಿ ಸಫಲರಾಗಿ ಅದು ಸಂಪೂರ್ಣವಾಗುವ ಹಂತ ಬಂದಿದೆ. ಸುಮಾರು ಆರು ಕೋಟಿ ವೆಚ್ಚದಲ್ಲಿ ಈ ಒಂದು ಸಭಾ ವಿದ್ಯಾ ಇದು ಶಾಲಾ ಕಟ್ಟಡ ಹಾಗೂ ಸಭಾಭವನವನ್ನು ನಿರ್ಮಾಣ ಆಗಿದೆ. ಇದರ ಲೋಕಾರ್ಪಣಾ ಕಾರ್ಯಕ್ರಮಕ್ಕೆ ಪೂಜ್ಯ ಶೃಂಗೇರಿ ಜಗದ್ಗುರುಗಳು ಆಗಮಿಸಲಿದ್ದಾರೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಗೌಡ ಪ್ರಯಾಣಿ ಒಕ್ಕಲಿಗರ ಒಂದು ಪರಂಪರೆಯಿಂದ ನಡೆದು ಬಂದ ಪ್ರಕಾರ ಶೃಂಗೇರಿ ಜಗದ್ಗುರುಗಳು ನಮ್ಮ ಕುರುಗುರು ಕುಲಗುರುಗಳಾಗಿರ್ತಾರೆ. ಹಾಗಾಗಿ ಎರಡು ಇದು ಈ ಸಂದರ್ಭದಲ್ಲಿ ಒಂದು ವಿಶೇಷ ಕಾರ್ಯಕ್ರಮವನ್ನು ಕೂಡ ಇಟ್ಟುಕೊಂಡಿದ್ದೇವೆ. ಅದೇನು ಅಂತ ಹೇಳಿದರೆ, ನಮ್ಮ ಗೌಡ್ರುಗಳ ಮನೆಗಳಲ್ಲಿ ಯಾವುದೇ ಶುಭ ಕಾರ್ಯಕ್ರಮ ಆಗುವುದಿದ್ದರೆ ಆ ಸಂದರ್ಭದಲ್ಲಿ ಪ್ರಥಮವಾಗಿ ಮನೆ ದೇವರನ್ನು ಸಂಕಲ್ಪ ಮಾಡಿಕೊಂಡು ಆಮೇಲೆ ಗ್ರಾಮ ದೇವರಿಗೆ ಸಂಕಲ್ಪ ಮಾಡಿ ಮತ್ತು ಕುಲಗುರುಗಳಿಗೆ ಕಾಣಿಕೆ ಎತ್ತಿಡುವಂತಹ ಒಂದು ಕಾರ್ಯಕ್ರಮ ಪರಂಪರೆಯಿಂದ ಬಹಳ ವರ್ಷಗಳಿಂದ ನಡ್ಕೊಂಡು ಬಂದಂಥ ಒಂದು ಪದ್ಧತಿ. ಆ ಪ್ರಕಾರ ನಮ್ಮದು ಯಾವುದೇ ಮದುವೆ ಅಥವಾ ಇತರ ಇತರ ಗೃಹ ಪ್ರವೇಶ ಅಥವಾ ಇತರ ಶುಭ ಕಾರ್ಯ ಸಂದರ್ಭದಲ್ಲಿ ಈ ಒಂದು ಗುರು ಕಾಣಿಕೆಯನ್ನು ಎತ್ತಿಡುವಂಥದ್ದು ನಮ್ಮ ಸಂಪ್ರದಾಯ. ಅದೇ ಪ್ರಕಾರ ಈ ಗುರು ಕಾಣಿಕೆಯನ್ನು ನಮ್ಮ ಗ್ರಾಮಗೌಡರ ಮುಖಾಂತರ ಮಾಗಣೆಗೌಡರಿಗೆ ತಲುಪಿಸಿ, ಮಾಗಣೆಗೌಡರು ಅಂದರೆ ಎಂಟು ಗ್ರಾಮಕ್ಕೆ ಒಬ್ಬರು ಮಾಗಣೆಗೌಡ ಅಂದ್ರು ಅಂತ ಲೆಕ್ಕ. ಅಲ್ಲಿಂದ ಕಟ್ಟೆ ಮನೆ ಅಂತ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎರಡು ಕಟ್ಟೆ ಮನೆ ಇದೆ. ಒಂದು ಪುತ್ತೂರು ತಾಲೂಕಿನ ಬಲ್ನಾಡು ಕಟ್ಟೆ ಮನೆ ಮನೆತನ, ಇನ್ನೊಂದು ಸುಳ್ಯ ತಾಲೂಕಿನ ಕೂಜಿಗೋಡು ಮನೆತನ. ಈ ಎರಡು ಮನೆತನಗಳ ಮುಖಾಂತರ ನಾವು ನಾವು ಬೆಳ್ತಂಗಡಿ ತಾಲೂಕಿನ ಗೌಡರು ಬಲ್ನಾಡು ಕಟ್ಟೆಮನೆ ಮುಖಾಂತರ ಈ ಗುರು ಕಾಣಿಕೆಯನ್ನು ಶೃಂಗೇರಿ ಮಠಕ್ಕೆ ಅರ್ಪಿಸುವಂಥ ಒಂದು ಕಾರ್ಯಕ್ರಮ ನಡೀತಾ ಇತ್ತು. ಆದರೆ ಕೆಲವು ವರ್ಷಗಳಿಂದ ಈ ಒಂದು ಸಂಪರ್ಕದ ಕೊರತೆಯಿಂದಾಗಿ ಇದು ಗುರು ಕಾಣಿಕೆಯನ್ನು ತೆಗೆದಿಟ್ಟರೂ ಕೂಡ ಗುರು ಕಾಣಿಕೆ ತೆಗೆದಿಡುವಂತಹ ಸಂಪ್ರದಾಯ ಸಂ ನಡೀತಾನೇ ಇದೆ. ಆದರೆ ಅದನ್ನು ತಲುಪಿಸುವಂಥದ್ದು ಆಗ್ತಾ ಇರಲಿಲ್ಲ. ಅನೇಕ ಸಂದರ್ಭಗಳಲ್ಲಿ ನಮ್ಮ ಮನೆಗಳಲ್ಲಿ ಅಶ್ ಅಷ್ಟಮಂಗಲ ಪ್ರಶ್ನೆ ಇಟ್ಟಾಗ ಈ ಒಂದು ದೋಷ ಕಂಡುಬಂದ ಪ್ರಕಾರ ಹಾಗೂ ಇಡೀ ಬೆಳ್ತಂಗಡಿ ತಾಲೂಕಿನ ಎಲ್ಲ ಗ್ರಾಮಗೌಡರು, ಮಾಗಣೆಗೌಡರು ಹಾಗೂ ತರವಾಡು ಮನೆಯ ಯಜಮಾನರುಗಳ ಒಂದು ಮೀಟಿಂಗ್ ಇಲ್ಲಿ ಕರೆದ ಸಂದರ್ಭದಲ್ಲಿ ಇಲ್ಲಿಯೂ ಒಂದು ಪ್ರಶ್ನೆ ಇಡಬೇಕು ಅಂತ ಹೇಳುವಂಥ ಸಲಹೆ ಬಂದದ್ದರಿಂದ ನಾವು ಕೂಡ ಇಲ್ಲಿ ಒಂದು ಅಷ್ಟಮಂಗಲ ಪ್ರಶ್ನೆಯನ್ನಿಟ್ಟು ಆ ಸಂದರ್ಭದಲ್ಲಿ ಕೂಡ ಈ ಒಂದು ಕೊರತೆ ದೋಷ ಕಂಡು ಬಂದದ್ದರಿಂದ ಈ ಗುರುಕಾಣಿಕೆಯನ್ನು ಅರ್ಪಿಸಲಿಕ್ಕೋಸ್ಕರ ಹಾಗೂ ನಮ್ಮ ಈ ವಾಣಿ ವಿದ್ಯಾಸಂಸ್ಥೆ ವಾಣಿ ಹೆಸರಿನಲ್ಲಿ ಅಂದರೆ ಶಾರದೆ ಹೆಸರಿನಲ್ಲಿ ನಡೀತಾ ಇರೋದರಿಂದ ಈ ಎರಡು ಕಾರಣಗಳಿಂದಾಗಿ ಶೃಂಗೇರಿ ಶ್ರೀಗಳನ್ನೇ ಕರೆದು ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳುವ ನಿಶ್ಚಯವನ್ನು ಮಾಡಿದ್ದೇವೆ. ಈ ಬಗ್ಗೆ ನಾವು ಮೂರು ಸಲ ಇಲ್ಲಿ ಇಡೀ ಬೆಳ್ತಂಗಡಿ ತಾಲೂಕಿನ ಎಲ್ಲ ಗ್ರಾಮ ಸಮಿತಿಯ ಪದಾಧಿಕಾರಿಗಳನ್ನು, ಗ್ರಾಮಗೌಡರನ್ನು ಎಲ್ಲ ಕರೆದು ಈ ಒಂದು ನಿರ್ಧಾರವನ್ನು ತೆಕ್ಕೊಂಡಿದ್ದೇವೆ. ಅದೇ ಪ್ರಕಾರ ಪರಮ ಪೂಜ್ಯ ಗುರುಗಳು ಸಂತೋಷದಿಂದ ಒಪ್ಪಿಕೊಂಡು ನಾಳ್ದು ಈ ಕಾರ್ಯಕ್ರಮಕ್ಕೆ ಬಂದು ಈ ಈ ಎರಡೂ ಕಾರ್ಯಕ್ರಮಗಳನ್ನು ನಡೆಸಿಕೊಳ್ಳಲಿಕ್ಕೆ ಒಪ್ಪಿಕೊಂಡಿದ್ದಾರೆ. ಅವರಿಗೆ ನಮ್ಮ ಹೃತ್ಪೂರ್ವಕವಾದ ಕೃತಜ್ಞತೆಗಳು. ಹಾಗೆಯೇ ನಮ್ಮ ಸಮಾಜದ ಗುರುಗಳಾಗಿ ನಾವು ಆದಿಚುಂಚನಗಿರಿ ಮಠದ ಗುರುಗಳನ್ನು ನಾವು ಅತ್ಯಂತ ಗೌರವದಿಂದ ನಮ್ಮ ಗುರುಗಳಾಗಿ ಸ್ವೀಕಾರ ಮಾಡಿದ್ದೇವೆ. ಹಾಗೂ ಇನ್ನು ಮುಂದಕ್ಕೂ ಇದು ಈ ಮೊದಲು ಕೂಡ ನಾವು ಅನೇಕ ಬಾರಿ ಅವರನ್ನು ಕರೆದು ಕರೆಸಿದ್ದೇವೆ. ಇನ್ನು ಮುಂದಕ್ಕೂ ನಮ್ಮ ಕಾರ್ಯಕ್ರಮಗಳಿಗೆ ಕರೆಸುವಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತೇವೆ. ಹಾಗಾಗಿ ಯಾರೋ ಕೆಲವರು ಗೊಂದಲ ಮೂಡಿಸಲಿಕ್ಕೆ ಏನಾದರೂ ನಿಮ್ಮ ಅಲ್ಲಿ ಹೇಳಿರ್ಬೋದು, ಆದರೆ ಯಥಾಸ್ಥಿತಿ ಏನು ಅಂತ ಹೇಳಿದರೆ ಇದು. ಹಾಗಾಗಿ ನಾವು ನಮ್ಮ ಆದಿಚುಂಚನಗಿರಿ ಪೀಠದ ಮೇಲೆ ಎಷ್ಟು ಗೌರವ ಉಂಟೋ ಅಷ್ಟೇ ಗ್ರೌ ಗೌರವ ನಮಗೆ ಶೃಂಗೇರಿ ಮಠದ ಮೇಲೂ ಇದೆ. ಅಷ್ಟೇ ಭಕ್ತಿಯಲ್ಲಿ ನಾವು ನಡ್ಕೊಳ್ತೇವೆ. ಆದ್ದರಿಂದ ಇದರಲ್ಲಿ ಯಾವುದೇ ಗೊಂದಲಕ್ಕೆ ಅವಕಾಶ ಇಲ್ಲ. ಇನ್ನೊಂದು, ನಾವು ನಡೆಸ್ತಾ ಇರುವಂಥದ್ದು ವಿದ್ಯಾಸಂಸ್ಥೆ. ಈ ವಿದ್ಯಾಸಂಸ್ಥೆಯಲ್ಲಿ ಬೇರೆ ಬೇರೆ ಸಮುದಾಯದ ವಿದ್ಯಾರ್ಥಿಗಳಿದ್ದಾರೆ, ಅಧ್ಯಾಪಕರಿದ್ದಾರೆ, ಬೇರೆ ಬೇರೆ ಹುದ್ದೆಯಲ್ಲಿರುವವರು ಇದ್ದಾರೆ. ಹಾಗಾಗಿ ಇದನ್ನು ನಾವು ಸಂಕುಚಿತವಾಗಿ ನೋಡ್ ನೋಡಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ನಾವು ವಿಶಾಲ ದೃಷ್ಟಿಯಿಂದ ನಮ್ಮ ನಾವು ನಮ್ಮ ಆದಿಚುಂಚನಗಿರಿ ಮಠವನ್ನು ಎಷ್ಟು ಪ್ರೀತಿಸ್ತೇವೋ, ಗೌರವಿಸ್ತೇವೋ, ಅದೇ ರೀತಿಯಲ್ಲಿ ನಾವು ಇತರ ಸಮಾಜದ ಸ್ವಾಮೀಜಿಗಳನ್ನು ಕೂಡ ಗುರುತಿಸ್ತೇವೆ, ಗೌರವಿಸ್ತೇವೆ, ಪ್ರೀತಿಸ್ತೇವೆ. ಹಾಗಾಗಿ ಇದರಲ್ಲಿ ಗೊಂದಲದ ಯಾವುದೇ ಪ್ರಶ್ನೆ ಇಲ್ಲ. ನಮ್ಮ ಈ ಕಾರ್ಯಕ್ರಮಕ್ಕೆ ಇನ್ನು ಮುನ್ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾದ
ಡಿ ಕೆ ಶಿವಕುಮಾರ್,
ಡಿ ಕೆ ಶಿವಕುಮಾರ್ ಅವರು,
ಉಸ್ತುವಾರಿ ದಿನೇಶ್ ಗುಂಡೂರಾವ್,
ಉಸ್ತುವಾರಿ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು, ಹಾಗೆ ಅನೇಕ ಇತರ ಚೆಲ್ ಚೆಲುವರಾಯ ಸ್ವಾಮಿ ಸಚಿವರಾದ ಚೆಲುವರಾಯ ಸ್ವಾಮಿಯವರು, ಹಾಗೆ ಅನೇಕ ಅನೇಕ ಗಣ್ಯ ಈ ಕ್ಷೇತ್ರದ ಸಂಸತ್ ಸದಸ್ಯರು, ಹಾಗೆ ಶಾಸಕರು, ಎಮ್ ಎಲ್ ಸಿಗಳು, ಇವರೆಲ್ಲ ಈ ಬಗ್ಗೆ ವಿವರವನ್ನು ನಿಮಗೆ ಕೊಡ್ತಾ ಕೊಡ್ತೇನೆ.
ಚೆಲುವರಾಯ ಚೆಲುವರಾಯಸ್ವಾಮಿ, ಶಾಸಕ, ಎಮ್ ಎಲ್ ಸಿ.
ಅವರೆಲ್ಲ ಬಂದು ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಲಿಕ್ಕಿದ್ದಾರೆ. ತಾವು ಈ ವಿಚಾರವನ್ನು ಅತಿ ಹೆಚ್ಚು ಪ್ರಚಾರ ಕೊಟ್ಟು ಈ ಒಂದು ನಮ್ಮ ವಿದ್ಯಾಸಂಸ್ಥೆಯ ಬಗ್ಗೆ ಮತ್ತು ನಮ್ಮ ಈ ಸಂಘದ ಬಗ್ಗೆ ಪ್ರಚಾರವನ್ನು ಕೊಟ್ಟು ಸಹಕರಿಸಬೇಕು ಅಂತ ನಿಮ್ಮ ಹತ್ರ ವಿನಂತಿ ಮಾಡಿಕೊಳ್ತೇನೆ.
ಈಗ ಗೊಂದಲ ಇರುವುದು ಗುರುಪೀಠದ ಬಗ್ಗೆ. ಈಗ ನೀವು ಒಂದು ಕಡೆ ಹೇಳಿದ್ದೀರಿ ಶೃಂಗೇರಿ ಶಾರದಾ ಪೀಠವು ಗುರು ನಮ್ಮ ಗುರುಪೀಠವಾಗಿರುವುದು ಅಂತ ಬರೆದಿದ್ದೀರಿ.
ಹೌದು,
ಒಂದು ಕಡೆ ಹೇಳಿದ್ರೆ ಆದಿಚುಂಚನಗಿರಿ ಮಠ ನಮ್ಮ ಗುರುಮಠ ಅಂತ.
ನಮ್ಮ ನಮ್ಮ ಸಮುದಾಯದ ಮಠವಾಗಿ ನಾವು ಆದಿಚುಂಚನಗಿರಿ ಮಠವನ್ನು ಸ್ವೀಕಾರ ಮಾಡಿದ್ದೇವೆ. ಅದು ಬಹಳ ಹಿಂದಿನಿಂದಲೂ, ಹಿಂದಿನ ನಮ್ಮ
ಬಾಲಗಂಗಾಧರ ಸ್ವಾಮಿ
ಹೌದು ಶಿವೈಕ್ಯರಾದ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಕಾಲದಿಂದಲೂ ಅವರು ಅನೇಕ ಬಾರಿ ಇಲ್ಲಿ ಭೇಟಿ ಕೊಟ್ಟಿದ್ದಾರೆ. ನಾವು ನಡ್ಕೊಳ್ತೇವೆ. ಹಾಗೆಯೇ ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಗೌಡ ಸಮುದಾಯದವರಿಗೆ ಗುರು ಮಠವಾಗಿ ಹಿಂದಿನಿಂದಲೂ ಸಾವಿರಾರು ವರ್ಷಗಳಿಂದ ನಡ್ಕೊಂಡು ಬಂದದ್ದು ಶೃಂಗೇರಿ ಮಠ.
ಗುರುಕಾಣಿಕೆ ಇಡುವ
ನಾವು ಯಾವುದೇ ಶುಭ ಸಂಬರ್ ಸಂದರ್ಭಗಳಲ್ಲಿ ಗುರು ಕಾಣಿಕೆ ಅಂತ ಎತ್ತಿ ಇಡುವುದು ಶೃಂಗೇರಿ ಮಠಕ್ಕೆ.
ಈಗ
ಮತ್ತು ಮುಡಿಪು ವೆಂಕಟರಮಣ ದೇವಸ್ಥಾನ, ತಿರು ತಿರುಪತಿ ದೇವರು, ತಿರುಪತಿ
ನಮ್ಮ ಕುಲದೇವರಾಗಿ ವೆಂಕಟರಮಣ ದೇವರನ್ನು
ಆದಿಚುಂಚನಗಿರಿ ಮಠದಲ್ಲಿ ಸುಮಾರು ನೂರ ನಲವತ್ತು ಉಪಜಾತಿಗಳಿವೆ ಅಂತ ಒಂದು ಮಾಹಿತಿ ಇದೆ. ಅದರಲ್ಲಿ ನಿಮ್ಮ ಬರ್ತದ ನೂರ ನಲವತ್ತರಲ್ಲಿ?
ಬರ್ತದೆ.
ಅದು ಸುಮಾರು ನೂರ ನಲವತ್ತು ಉಪಜಾತಿಗಳು ಬರ್ತವೆ.
ಹೌದು ಹೌದು. ಒಕ್ಕಲಿಗರ ಒಕ್ಕಲಿಗರಲ್ಲಿ ಬರುವ ಎಲ್ಲ ಉಪಜಾತಿಗಳಿಗೂ ಶೃಂಗ್ ಇದು ಆದಿಚುಂಚನಗಿರಿ ಮಠವೇ ಸಮುದಾಯದ ಮಠ,
ಆದಿಚುಂಚನಗಿರಿ ಅದು ಗುರುಪೀಠ ಅಲ್ಲ, ಸಮುದಾಯದ ಮಠ.
ಮ ಸಮುದಾಯದ ಮಠ
ಸಮುದಾಯ ಮಠ, ಗುರುಪೀಠ ಅಲ್ಲ, ಶೃಂಗೇರಿ.
ಶೃಂಗೇರಿ. ನಮಗೆ ದಕ್ಷಿಣ ಕನ್ನಡ ಜಿಲ್ಲಾ ಗೌಡರಿಗೆ ಹ್ಞೂ
ದಕ್ಷಿಣ ಕನ್ನಡ ಜಿಲ್ಲೆಯ ಒಕ್ಕಲಿಗರಿಗೆ ಗುರು ಗುರುಪೀಠ ಶೃಂಗೇರಿ, ಕುಲದೇವರು ವೆಂಕಟರಮಣ ದೇವರು ತಿರುಪತಿ.
ಈಗ ಬೇರೆ, ಈಗ ಬೇರೆ ಆಯ್ತಲ್ಲ, ಸಮುದಾಯ ಮಠ ಗುರುಪೀಠ
ಇದು ಸಾವಿರಾರು ವರ್ಷಗಳಿಂದ ಬಂದಂಥ ಪದ್ಧತಿ.
ಹ್ಞೂ ಇದು ಇದು ನಾವೇನು ಪ್ರ ಇದು ಕ್ರಿಯೇಟ್ ಮಾಡಿದ್ದು, ಪ್ರಾರಂಭ ಮಾಡಿದ್ದಲ್ಲ. ನಮ್ಮ ಹಿರಿ ಬಹಳ ಹಿರಿಯರ ಕಾಲದಿಂದ ನಡ್ಕೊಂಡು ಬಂದಂಥ ಪ ಪದ್ಧತಿ ಅದು.
ಮಧ್ಯದಲ್ಲಿ ಕಟ್ಟಾಯ್ತಲ್ಲ ಸಂಪರ್ಕ.
ಅದು ಈ ಗ್ರಾಮಗೌಡರು ಮಾಗಣೆಗೌಡರು ಕಟ್ಟೆಮನೆಯ ಸಂಪರ್ಕ ಕಡಿತ ಆದದ್ರಿಂದ ಈ ಗುರುಕಾಣಿಕೆಯನ್ನು ಏನು ಮಾಡೋದು ಅಂತ ಪ್ರಶ್ನೆ ಬಂದಾಗ ಹತ್ತು ಗ್ರಾಮ ದೇವಸ್ಥಾನಕ್ಕೆ ತಗೊಂಡೋಗಿ ಹಾಕಿ ಅಂತ ಹೇಳಿ ಹೇಳ್ತಾ ಇದ್ದರು. ಹಾಗಾಗಿ ಅದು ಅಲ್ಲಿಗೆ ತಲುಪಲಿಲ್ಲ ಅಂತ ಹೇಳುವಂಥ ಒಂದು ದೋಷ ಇದೆ ಅಂತ ಹೇಳೋದು ಕಂಡು ಬಂದಿದೆ. ಅದರ ಪರಿಹಾರ್ಥವಾಗಿ ನಾಳದು ಈ ಸಮಾರಂಭದಲ್ಲಿ ಹುಂಡಿ ಹಣ ಸಮರ್ಪಣೆ ಅಂತೇಳಿ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ.
ಅಲ್ಲ, ಅವರದ್ದು ತಕರಾರು ಶೃಂಗೇರಿ ಸ್ವಾಮಿಗಳನ್ನು ಕರೆದದಕ್ಕೆ ತಕರಾರಿಲ್ಲ, ಎರಡು ಸ್ವಾಮೀಜಿಗಳನ್ನು ಕರಿಬೇಕಂತ ಅವರದೊಂದು ವಾದ.
ಹ್ಞೂ ಹ್ಞೂ
ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಅವರು ಹೇಳಿದ್ದಷ್ಟೇ.
ಅಲ್ಲಲ್ಲ, ಎರಡು ಸ್ವಾಮಿ ಅಂತ ಹೇಳಿದರೆ ನಾವು ಯಾಕೆ ಇವರನ್ನು ಕರಿಬೇಕು ಅಂತ ಹೇಳುವ ತೀರ್ಮಾನವನ್ನು ತಗೊಂಡು ಈ ಕಾರ್ಯಕ್ರಮ ಇರುವುದರಿಂದ, ಯಾವುದು ಹುಂಡಿ ಸಮರ್ಪಣಾ ಕಾರ್ಯಕ್ರಮ ಇರುವುದರಿಂದ ಅಲ್ಲಿ ಗೊಂದಲ ಆಗಬಾರದು ಅಂತ ಹೇಳುವ ದೃಷ್ಟಿಯಿಂದ ನಾವು ಇವರನ್ನು ಮಾತ್ರ, ಇದೊಂದು ಸ್ವಲ್ಪ ಸೂಕ್ಷ್ಮವಾದ ವಿಚಾರ, ಹಾಗಾಗಿ ಅದನ್ನು ನಾವು ಅವರನ್ನು ಈ ಸಂದರ್ಭಕ್ಕೆ ಕರೀಲಿಲ್ಲ ಅಂತ ಹೇಳಿದರೆ ನಾವು ಕರೆಯುವುದಿಲ್ಲ ಅಂತ ಅರ್ಥ ಅಲ್ಲ. ಮತ್ತು ಒಂದು ಬಹಳ ತಿಳುವಳಿಕೆ ಇಲ್ಲದ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದೇನು ಅಂತ ಹೇಳಿದರೆ, ಒಬ್ಬ ಸ್ವಾಮೀಜಿಯನ್ನು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡದಿದ್ದರೆ ಅವರನ್ನು ಅವಮಾನ ಅವಮಾನ ಮಾಡಿದರು ಅಂತ ಹೇಳುವಂಥದ್ದು ಉಂಟಲ್ಲ, ಅದು ಯಾವ ನ್ಯಾಯ ಅಂತ ಗೊತ್ತಿಲ್ಲ ನನಗೆ. ಆ ರೀತಿ ಯಾಕೆ ಅದನ್ನು ಮಾಡಿದರೋ ಗೊತ್ತಿಲ್ಲ ನನಗೆ. ಹಾಗಾದರೆ ಇಲ್ಲಿ ಒಬ್ಬರನ್ನು ಒಂದು ಸಲ ಕರೀಲಿಲ್ಲ ಅಂತ ಹೇಳಿದ ಕೂಡಲೇ ಅವಮಾನ ಅಂತ ಹೇಳುವ ಒಂದು ಡೆಫಿನೇಷನ್ ಹೇಗೆ ಬಂತು ಅಂತ ನನಗೆ ಗೊತ್ತಿಲ್ಲ. ಅದಲ್ಲದೆ ಅವರು ನಮ್ಮ ಹತ್ರ ಏನು ನೀವು ಯಾಕೆ ಕರೀಲಿಲ್ಲ, ಏನು ಇದರ ವಿಚಾರ ಏನು ಕೇಳಿ ಹೇಳಿಲ್ಲ, ಅವರಷ್ಟಕ್ಕೆ ಕರೆದಿದ್ದಾರೆ. ಇನ್ನೊಂದು ನಾನು ಸ್ಪಷ್ಟಪಡಿಸುವುದೇನು ಅಂತ ಹೇಳಿದರೆ, ಅವರ ಟ್ರಸ್ಟಿಗೂ ನಮ್ಮ ಸಂಘಕ್ಕೂ ಯಾವುದೇ ಸಂಬಂಧ ಇಲ್ಲ. ನಮ್ಮ ಈ ಒಂದು ಸಮುದಾಯ ಇದು ಸೇರಿ ಈ ವಿದ್ಯಾಸಂಸ್ಥೆಯನ್ನು ಕಟ್ಟುವಲ್ಲಿ ಆಗಲಿ, ನಮ್ಮ ಈಗಿನ ಈ ಬಿಲ್ಡಿಂಗು ಈ ಸಮುದಾಯ ಭವನವನ್ನು ಕಟ್ಟುವುದರಲ್ಲಿ ಆಗಲಿ ಅವರ ಕೊಡುಗೆ ಯಾವುದೇ ಕೊಡುಗೆ ಇಲ್ಲ. ಮತ್ತು ನಾವು ಇಲ್ಲಿ ಈ ಸಂಘದಲ್ಲಿ ಯಾರು ನಿರ್ದೇಶಕರು ಅಥವಾ ದಾನಿಗಳಿದ್ದಾರೆ ಅವರು ಮಾತ್ ಅವರಿಂದ ಮಾತ್ರ ಈ ದೇಣಿಗೆಯನ್ನು ಸ್ವೀಕಾರ ಮಾಡಿ ಈ ಕಟ್ಟಡವನ್ನು ಕಟ್ಟಿದ್ದೇವೆ. ಆದ್ದರಿಂದ ಬಹುಶಃ ಅವರಿಗೆ ಕೇಳಲಿಕ್ಕೆ ಯಾವ ನೈತಿಕತೆಯೂ ಇಲ್ಲ. ಇನ್ನೊಂದು, ನಿಜವಾಗಿ ಅವಮಾನ ಮಾಡಿದರೆ ಅವರು ಅವಮಾನ ಮಾಡಿದ್ದಾರೆ. ಯಾಕೆ ಅಂತ ಹೇಳಿದರೆ, ಇಂತಹ ಒಂದು ಸಂದರ್ಭದಲ್ಲಿ ಎರಡು ಇಡೀ ದೇಶದಲ್ಲಿ ಮಾತ್ರ ಅಲ್ಲ, ಇಂಟರ್ನ್ಯಾಷನಲಿ ಪ್ರತಿಷ್ಠಿತವಾದ ದೇಶ ವಿದೇಶಗಳಲ್ಲಿ ಮಠವನ್ನು ಹೊಂದಿರುವಂತಹ ಆದಿಚುಂಚನಗಿರಿ ಮಠ ಮತ್ತು ಅನೇಕ ವಿದೇಶಗಳಿಂದಲೂ ದೇಶದಾದ್ಯಂತ ಮತ್ತು ವಿದೇಶದಲ್ಲಿ ಭಕ್ತರಿರುವಂಥ ಶೃಂಗೇರಿ ಮಠದ ಬಗ್ಗೆ ಇವರು ಅವಮಾನ ಆಗುವ ರೀತಿಯಲ್ಲಿ ಮಾತಾಡಿಯೇ ಎರಡೂ ಮಠಕ್ಕೆ ಅವಮಾನ ಮಾಡಿದ್ದೇವೆ ಅಂತೇಳಿ ನಾವು ಹೇಳಬೇಕಾಗುತ್ತದೆ. ಇದನ್ನು ನಾವು ಅತಿ ಉಗ್ರವಾಗಿ ಖಂಡಿಸ್ತೇವೆ.
ಅವರೀಗ ನಿಮ್ಮ ಸಂಘದ ಸದಸ್ಯರಾಗಿದ್ದಾರೆ.
ಇಲ್ಲ.
ಇಲ್ಲ,
ಅವರ ಸಂಘ ಬೇರೆ, ತಾಲೂಕು ಮಟ್ಟ ಸಂಘ ಉಂಟಲ್ಲ,
ಕೆಲವು ಮೆಂಬರ್ ಇಬ್ಬರು.
ಅವರ
ಅವರದೊಂದು ಸಂಘ ಬೇರೆ
ಅವರ ಸಂಘ ಬೇರೆ ಉಂಟು.
ಸಂಘಟನೆ ಉಂಟಾ?
ಉಂಟಾ?
ಮತ್ತು ಈಗ ಅವರು ಮೊನ್ನೆ ನಿಮಗೆ ಪತ್ರಿಕಾಗೋಷ್ಠಿ ಮಾಡಿ ಮಾಡಿದ್ದು ಯಾವುದೋ ಟ್ರಸ್ಟಿನ ಬಗ್ಗೆ ಹೆಸರಿನಲ್ಲಿ. ಆ ಟ್ರಸ್ಟಿಗೂ ಅಥವಾ ಇನ್ನೊಂದು ಸಂಘಕ್ಕೂ ನಮಗೆ ಯಾವುದೇ ಸಂಬಂಧ ಇಲ್ಲ. ಇಲ್ಲ, ಅದು ನೋಡಿ, ಅವರು ವೈಯಕ್ತಿಕವಾಗಿ ಅವರಿಗೂ ನಮಗೂ ಒ ಸಂಬಂಧ ಒಳ್ಳೆಯದೇ ಇದೆ. ಅವರು ನಮ್ಮ ಕಾರ್ಯಕ್ರಮಗಳಿಗೆ ಅವರು ಬರ್ತಾರೆ, ಅವರ ಕಾರ್ಯಕ್ರಮಗಳಿಗೆ ನಾವು ಹೋಗ್ತೇವೆ. ನಾವು ಭಾರಿ ಅನ್ಯೋನ್ಯವಾಗಿದ್ದೆವು. ಇದು ಅನಾವಶ್ಯಕ ಒಂದು ಗೊಂದಲವನ್ನು ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳಬೇಕಾಗ್ತದೆ.
ನಿಜವಾಗಿ ಈ ಒಂದು ಪ್ರಹಸನ ಸ್ಟಾ ಮಾಡಿಯೇ ಅವಮಾನ ಮಾಡಿದಾಗ ಆಗಿದೆ. ಇದು ಯಾವ ಈಗ ನಮ್ಮ ಪೂಜ್ಯ ಆದಿಚುಂಚನಗಿರಿ ಸ್ವಾಮೀಜಿಗಳು ಯಾರು ನೀವು ಯಾಕೆ ಕರೀಲಿಲ್ಲ ಅಂತ ಕೇಳಿ ಕೇಳಲಿಲ್ಲ, ಅಥವಾ ನಮ್ಮಿಂದ ಏನನ್ನು ಅವರು ಸ್ಪಷ್ಟನೆ ಕೂಡ ಕೇಳಲಿಲ್ಲ. ಇವರು ಅದನ್ನು ಅನ್ನು ಕ್ರಿಯೇಟ್ ಮಾಡಿ ಸೃಷ್ಟಿ ಮಾಡಿ ಈಗ ಎರಡೂ ಮಠಗಳ ಬಗ್ಗೆ ಅವಮಾನ ಆಗುವ ರೀತಿಯಲ್ಲಿ ಅವರು ವರ್ತಿಸಿದ್ದಾರೆ.
ಕ್ರಿಯೆ ಸೃಷ್ಟಿ ಮಾಡಿ.
ಇದನ್ನು ನಾವು ಖಂಡಿಸ್ತೇವೆ. ನಮ್ಮ ಜಿಲ್ಲೆಯಲ್ಲಿ ಮಠ ಮಠಗಳ ಬಗ್ಗೆ ಅಥವಾ ಜಾತಿ ಜಾತಿಗಳ ಬಗ್ಗೆ ವಿಶೇಷವಾಗಿ ನಮ್ಮ ನಮ್ಮ ಉದ್ದೇಶವೇ ಏನಿದೆ ಅಂತೇಳಿದರೆ, ನಮ್ಮ ಸಂಘಟನೆ ಇರುವುದು ಸಾಮರಸ್ಯಕ್ಕೆ, ಸಂಘರ್ಷಕ್ಕಲ್ಲ. ಇದು ನಮ್ಮ ಧ್ಯೇಯವಾಕ್ಯ. ಹಾಗಾಗಿ ಒಂದು ಸಮುದಾಯದ ಮತ್ತು ಇನ್ನೊಂದು ಸಮುದಾಯದ ಬಗ್ಗೆ ಸಂಘರ್ಷ ಏರ್ಪಡುವ ಹಾಗೆ ಯಾರು ಈ ಒಂದು ಹುಟ್ಟುಹಾಕಿದ್ದಾರೋ ಅದನ್ನು ನಾವು ಖಂಡಿಸಲೇಬೇಕಾಗ್ತದೆ.